ನಮಸ್ಕಾರ, ನಾನು ನಿಮ್ಮ ರವಿ, ಬಸವ ಆಕ್ಯು ಅಕಾಡೆಮಿಯಿಂದ. ಇವತ್ತು ನಾನು ಹೇಳ್ತಾ ಇರೋದು Accupressure ಪಾಯಿಂಟ್ ಕೆ ಟೆನ್ ಅಂತ. ಈ ಕೆ ಟೆನ್ ಯಾವ ಥರ ವರ್ಕ್ ಆಗುತ್ತೆ ಅಂದರೆ, ಈ ಕೆ ಟೆನ್ ಪ್ರೆಸ್ ಮಾಡೋದ್ರಿಂದ ಯಾರಿಗೆ ಬಾಡಿಗೆ ಹೀಟ್ ಆಗಿರುತ್ತೋ, ಬಾಡಿ ಹೀಟ್ ಆಗಿರುತ್ತೋ ಅವರು ಇದು ಪ್ರೆಸ್ ಮಾಡ್ಕೋಬೋದು. ವೀಕ್ಲಿ ಟೂ ಟೈಮ್ಸ್ ಮಾತ್ರ ಪ್ರೆಸ್ ಮಾಡ್ಕೊಳ್ಳಿ. ಪ್ರೆಸ್ ಮಾಡೋದ್ರಿಂದ ನಿಮಗೆ ಬಾಡಿ ಕೂಲ್ ಆಗುತ್ತೆ. ಅದು ಒಂದು ಟೆನ್ ಟು ಫಿಫ್ಟೀನ್ ಟೈಮ್ಸ್ ಅಷ್ಟೇ, ಜಾಸ್ತಿ ಬೇಡ. ಅದೇ ಥರ ಮಂಡಿ ನೋವು ಕ್ಯೂರ್ ಆಗ್ತಾ ಹೋಗುತ್ತೆ. ಹಾಗೆ ಹೇರ್ ಫಾಲ್ ಆಗ್ತಾ ಇದ್ದರೆ ಹೇರ್ ಫಾಲು ಕಂಟ್ರೋಲ್ ಆಗುತ್ತೆ. ಪ್ರೆಸ್ ಮಾಡಿ ನೋಡಿ, ಒಳ್ಳೆ ರಿಸಲ್ಟ್ ಇದೆ. ಹಾಗೆ ಕೆ ಟೆನ್ ಪ್ರೆಸ್ ಮಾಡೋದ್ರಿಂದ ಕಿಡ್ನಿ ಸ್ಟೋನ್ ಇರುತ್ತಲ್ಲ, ಅವ್ರಿಗೂ ಕಿಡ್ನಿ ಸ್ಟೋನು ಕ್ಲಿಯರ್ ಆಗ್ತಾ ಹೋಗುತ್ತೆ. ಬಟ್ ಆದರೆ ವೀಕ್ಲಿ ಟೂ ಟೈಮ್ಸ್ ಅಷ್ಟೇ, ಜಾಸ್ತಿ ಪ್ರೆಸ್ ಮಾಡೋಕ್ಕೆ ಹೋಗ್ಬೇಡಿ. ಪ್ರೆಸ್ ಮಾಡೋದ್ರಿಂದ ಬಾಡಿ ಕೂಲ್ ಆಗುತ್ತೆ. ಇದೇ ಥರ Accupressure ಟಿಪ್ಸ್ ನಿಮಗೆ ಬೇಕು ಅಂತಂದರೆ, ಇದೇ ಮಂತ್ ನವೆಂಬರ್ ಹದಿನಾಲ್ಕರಿಂದ Accupressure ಕ್ಲಾಸಸ್ ಸ್ಟಾರ್ಟ್ ಆಗ್ತಾ ಇದೆ. ಅದು TEM ಕ್ಲಾಸ್ ತಗೊಂಡವ್ರಿಗೆ ಫ್ರೀ ಆಗಿದೆ. ಬೇರೆ ಯಾರಾದರೂ ಜಾಯ್ನ್ ಆಗ್ಬೋದು. ಬರೀ Accupressure ಬೇಕು ಅಂತಂದ್ರೆ ಜಾಯ್ನ್ ಆಗ್ಬೋದು ಕೋರ್ಸಿಗೆ. ಅದು ಫೀಸ್ ಬಂದ್ಬಿಟ್ಟು ತ್ರೀ ತೌಸಂಡ್ ಇದೆ. Accupressure ಕೋರ್ಸ್ ಬಂದ್ಬಿಟ್ಟು three thousand three hundred rupees ಇದೆ. ಇದೇ ನವೆಂಬರ್ ಹದಿನಾಲ್ಕರಿಂದ ಸ್ಟಾರ್ಟ್ ಆಗ್ತಾ ಇದೆ. ಜಾಯ್ನ್ ಆಗಿ. ಯಾರು ವೇಟ್ ಮಾಡ್ತಾ ಇದ್ರಲ್ವಾ TEM ಇದು ಜಾಯ್ನ್ ಆಗೋಣ ಅಂತೇಳಿ, ಆದಷ್ಟು ಬೇಗ ಜಾಯ್ನ್ ಆಗಿ. ನಿಮಗೆ ಈ- ಈ ಕ್ಲಾಸಸ್ ಎಲ್ಲ ನಿಮಗೆ ಫ್ರೀ ಸಿಗ್ತಾ ಇದೆ. ನಮಸ್ಕಾರ.